ನಿಮ್ಮ ಮನೇಲಿ ಎಷ್ಟು ಟಾಯ್ಲೆಟ್ ಇದೆಯೋ ಅಷ್ಟು ಟಾಯ್ಲೆಟ್ ಅಂತ ಕಸ ಎಷ್ಟು ಬರ್ತದೋ ಅದನ್ನ ಕೆ ಜಿ ಲೆಕ್ಕ ತೂಕ ಹಾಕಿ ನಿಮ್ಮನೆ ನಾವು ಧರ್ಣಿ ಮಾಡ್ ಶುರು ಮಾಡಿದ ತಕ್ಷಣ ಡೀಸೆಲ್ ಆಯ್ತು ನಿನ್ನ ಮನೆಗೆ ಹೋಗೋದ್ರ ಒಳಗಡೆ ಬೆಂಗಳೂರವರಿಗೆ ನೀರಿನ ಚರ್ಚೆ ಕಾದಿದೆ ನಮ್ಮ ಅಶ್ವತ್ ನಾರಾಯಣ್ ಮಾಡ್ತಾರೆ ಹೊಸ ಮೀಟರ್ ಯಾವ ಮೀಟರ್ ಅಪ್ಪ ಅದು ಸ್ಮಾರ್ಟ್ ಮೀಟರ್ ಹದಿನೈದು ಸಾವಿರ ಕೋಟಿ ಈ ಹಿಂದ ನಾವು ಕಾಂಗ್ರೆಸ್ ಬರಲ್ಲ ಏನು ಅಳಕೋಕಾಗಿ ಗ್ಯಾರಂಟ್ರಿ ಯೋಜನೆಯಲ್ಲಿ ನಾವು ಬಂದಿರ್ತೀವಿ ಈಗ ಇಷ್ಟೊಂದು ಇಬ್ಬರು ಫೋಟೋ ನೋಡಿದ್ರಲ್ಲ ಹೆಸರು ಕರೆಕ್ಟ್ ಹೆಸರು ಹೇಳಿಲ್ಲ ಅವರು ಒಬ್ರು ಕಳ್ಳ ಇನ್ನೊಬ್ರು ಮಳ್ಳ ಒಬ್ಬರು ಮಣ್ಣು ಮಣ್ಣಿಗೆ ದುಡ್ಡಿ ಮಾಡ್ತಾನೆ ಸಿದ್ದರಾಮಯ್ಯ ಇನ್ನೊಬ್ಬ ಡೈರೆಕ್ಟ್ ಕಳ್ತಾನೆ ಪರ್ಸೆಂಟೇಜ್ ಬೆಂಗಳೂರಲ್ಲಿ ಬಿಲ್ಡಿಂಗ್ ಕಟ್ಟಿದ್ರೆ ಪರ್ಸೆಂಟೇಜ್ ಇಷ್ಟು ಕೊಡಬೇಕು ಅಂತೇಳಿ ಅವರಿಬ್ಬರು ಇವತ್ತು ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡ್ತಾ ಇದ್ದೀರಿ ಇನ್ನೇನು ಒಂದು ಹತ್ತೈದು ನಿಮಿಷದಲ್ಲಿ ನಮ್ಮ ಹೋರಾಟ ಮುಂದುವರಿಯುತ್ತೆ ಮುಖ್ಯಮಂತ್ರಿಗಳ ಮನೆ ಕಡೆ ಮುಂದುವರಿಯುತ್ತೆ ನಾವೆಲ್ಲರೂ ಕೂಡ ಇಲ್ಲಿರೋರೆಲ್ಲರೂ ಕೂಡ ನಮ್ಮ ಜನರಲ್ ಸೆಕ್ರೆಟರಿ ಅನೌನ್ಸ್ ಮಾಡ್ತಾರೆ ಯಾರ್ಯಾರು ಯಾವ್ಯಾವ ಟೈಮ್ಗೆ ಎತ್ತು ಬಸ್ಗಳಿಗೆ ಎತ್ಬೇಕು ಅಂತ ಎಲ್ಲರೂ ಬಸ್ ಹತ್ಬೋದು ಈಗಾಗಲೇ ಅವರೆಲ್ಲ ಟೆಂಟು ಚೇರು ಎಲ್ಲ ಹೊಡೆದು ರೆಡಿ ಮಾಡಿದ್ದಾರೆ ಪೊಲೀಸರು ಒಂದು ಈ ಸರ್ಕಾರವನ್ನ ನಾವು ಕೇಳಬೇಕು ನಾವು ಹಿಂದೆ ನಾವೆಲ್ಲರೂ ಹಿಂದೆ ಎಣದ ಮೇಲೆ ದುಡ್ಡು ತಿನ್ಬೇಡ ಅಂತ ಹೇಳ್ತಾ ಇದ್ರಿ ಎಣದ ಮೇಲೆ ಹಾಕ್ತಾರಲ್ಲ ಎಣದ ಮೇಲೆ ದುಡ್ಡು ಹಾಕ್ತಾರೆ ಹೆಣ ಎತ್ತೋಗ ಎರಿಸ್ತಾರೆ ಅದನ್ನು ತಿನ್ಬೇಡ ಅಂತ ಹೇಳ್ತಾ ಇದ್ರಿ ಈ ಸರ್ಕಾರ ಬಂದ ಮೇಲೆ ಡೆತ್ ಸರ್ಟಿಫಿಕೇಟ್ಗೂ ಹಣವನ್ನು ಫಿಕ್ಸ್ ಮಾಡಿ ಲೂಟಿ ಹೊಡಿತಾ ಇದ್ದಾರೆ ಡೆತ್ ಸರ್ಟಿಫಿಕೆ ಹೆಣದ ಮೇಲೂ ಹಣ ಮಾಡುವಂತ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರನ್ನ ಇವತ್ತು ನೋಡ್ತಾ ಇದ್ವಿ ಪೆಟ್ರೋಲ್ ಡೀಸೆಲ್ ಏನೇನಿದೆಯೋ ಇನ್ನು ಕ್ವಾಟ್ರಿಗೆ ಬಂದಿಲ್ಲ ಅವರು ಬೆಟ್ಟ ಬರ್ತಾ ಇದೆ ಯಾರ್ಯಾರು ಬಿಯರ್ ಕುಡಿತಾರೆ రూపాయి ఎక్స్ట్రా రెడీ మి బియ్యర్ ఫుడ్ అలాపెడి స్వల్ప కోల్డ్ అదే వాటర్ వస్కీ మేల అదే ఐవత్ రూపాయ రెడీ మరి ఆమె నిమ్ టాయిట్ బెంగళూర నిమ్ టాయిట్ గనరల్ టాయ్లేట్ అమ్ మనల్ని ఎస్ టాయిట్ ఇో ಅಷ್ಟು ಟಾಯ್ಲೆಟ್ನ ಕಸ ಎಷ್ಟು ಬರ್ತದೋ ಅದನ್ನ ಕೆಜಿ ಲೆಕ್ಕ ತೂಕ ಹಾಕಿ ಕೆಜಿ ಲೆಕ್ಕ ಎಲ್ಲಿ ಬಂದಿದ್ದಾರೆ ನೋಡಿ ಟಾಯ್ಲೆಟ್ಗೂ ಬಿಟ್ಟಿಲ್ಲ ಇವ್ರು ಕಣ್ರು ಅದಕ್ಕೆ ಕಳ್ಳ ಮಳ್ಳ ಅಂದಿತ್ತು ಟಾಯ್ಲೆಟ್ ಕೂ ಕಾಸಿಗ ಈಗ ನಾವು ಧರಣಿ ಮಾಡ ಶುರು ಮಾಡಿದ ತಕ್ಷಣ ಡೀಸೆಲ್ ಆಯ್ತು ಇನ್ನು ಮನೆಗೆ ಹೋಗೋದ್ರೊಳಗಡೆ ಬೆಂಗಳೂರವರಿಗೆ ನೀರಿನ ತೆರಿಗೆ ಕಾದಿದೆ మీరిన తెరి ఈూర్ కదే ఇన్ మే నమ్మ అశ్వత్ నారాయణ బర్తారుస మీటర్ హ మీటర్ అప్ప అదో స్మార్ట్ మీటర్ హైదు సర కోటి లూటి స్మార్ట్ మీటర్ హైదు సా తీర్మానమే కాంగ్రెస్ నో ఈ ఇన్న నావు కాంగ్రెస్ బర ఏ అడపడికా ಗ್ಯಾರಂಟಿ ಯೋಜನೆಯಲ್ಲಿ ನಾವು ಬಂದುಬಿಟ್ರಿ ಜನಕ್ಕೆ ಅರ್ಥ ಆಗಿದೆ ಎನ್ಟಿ ಹತ್ರ ಎರಡು ಸಾವಿರ ರೂಪಾಯಿ ಕೊಟ್ಟು ಗಂಡ ಹತ್ರ ಐದು ಸಾವಿರ ರೂಪಾಯಿ ಕೀಳುವಂತ ಸ್ಕೀಮು ಜನಕ್ಕೆ ಅರ್ಥ ಆಗಿದೆ ಬಡವರು ಮಾತಾಡ್ತಾ ಇದ್ದಾರೆ ಬಡವರು ಯಾರು ಎರಡು ಸಾವಿರ ರೂಪಾಯಿ ತಗೊಳ್ತಾ ಇದ್ದಾರೆ ಅವರು ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ ನಿಮ್ಮ ಮನೆಯಾಳ ಸಿದ್ದರಾಮಯ್ಯ ನನಗೆ ಎರಡು ಸಾವಿರ ಕೊಟ್ಟು ನನ್ನ ಗಂಡನ ಜೋಮಿಗೆ ಐದು ಸಾವಿರ ಆಗ್ತಾ ಇದೆಯಲ್ಲ ಟ್ಯಾಕ್ಸು ನಿನ್ ಮನೆ ಹಾಳಾಗೋಗ ಅಂತ ಆಗ್ತಾ ಇದ್ದಾರೆ ಇದು ದಿನನಿತ್ಯದ ನೋಡ್ತಾ ಇದ್ದೀವಿ ನಾವು ಈ ಸರ್ಕಾರ ಇನ್ನು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ಆದ್ರೆ ಲೂಟಿ ಮಾಡ ತಿಳಿದಿರುವಂತ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ತೊಡಗಿಬೇಕು ಅನ್ನೋದು ಜನಕ್ಕೆ ಏನನ್ಸಿದೆ ಅಂದ್ರೆ ಯಾಕಪ್ಪ ಈ ಸರ್ಕಾರಕ್ಕೆ ಓಟ್ ಹಾಕಿದ್ರಿ ಯಾಕೆ ಈ ಸರ್ಕಾರಕ್ಕೆ ನಾವು ಓಟ್ ಹಾಕಿ ಪಾಪ ಮಾಡಿದ್ರಿ ಆ ಪಾಪವನ್ನು ಕಳ್ಕೊಳ್ಳಕ್ಕೆ ಎಲ್ಲಿ ಹೋಗ್ಬೇಕು ಅಂತ ಜನ ಯೋಚನೆ ಮಾಡ್ತಾ ಇದ್ದಾರೆ ಅಷ್ಟು ತೆರಿಗೆಗಳ ಮೇಲೆ ತೆರಿಗೆಗಳನ್ನ ಹಾಕ್ತಾ ಇದ್ದಾರೆ ಮಾನ ಮರ್ಯಾದೆ ಏನೂ ಇಲ್ಲ ಸಿದ್ದರಾಮಯ್ಯಗೂ ಇಲ್ಲ ಕೆ ಶಿವಕುಮಾರ್ಗೂ ಇಲ್ಲ ಇಡೀ ಸರ್ಕಾರಕ್ಕೆ ಅದ್ಯಾವುದೋ ಒಂದು ಮಂತ್ರಿ ಹೇಳ್ತಾರೆ ಬೆಳಗಾವಿ ಮಂತ್ರಿ ಈ ಡೀಸೆಲ್ ಬೆಲೆ ಏರಿಸಿರೋದು ಕೇಂದ್ರ ಸರ್ಕಾರ ಅಂತೆ ಇನ್ನೊಬ್ಬ ಮಂತ್ರಿ ಹೇಳ್ತಾರೆ ಕನ್ನಡ ಬರೆಯಕ್ಕೆ ಬರಲ್ಲ ಕನ್ನಡ ಬೋರ್ಡ್ ಮೇಲೆ ಕನ್ನಡ ಬರೆಯೋಕೆ ಬರಲ್ಲ ಕನ್ನಡ ಸಂಸ್ಕೃತಿ ಮಂತ್ರಿ ಕನ್ನಡ ಮಾತಾಡಕ್ಕೆ ಬರಲ್ಲ ಅಂದ್ರೆ ಅವ್ರ ಎಜುಕೇಷನ್ ಮಿನಿಸ್ಟ್ರು ಪ್ರೈಮರಿ ಎಜುಕೇಷನ್ ಈ ತರದ ಅಂದ್ರೆ ಎಷ್ಟು ಈ ಮಂತ್ರಿಮಂಡಲದಲ್ಲಿರುವಂತವ್ರು ಎಷ್ಟು ಅಜ್ಞಾನಿಗಳು ಈ ಅಜ್ಞಾನಿಗಳ ಮಧ್ಯೆ ಸಿದ್ದರಾಮಯ್ಯ ಎಂತ ಜ್ಞಾನಿ ಅಂತ ಹೇಳಿದ್ರೆ ಎಲ್ಲರೂ ನಮ್ಮ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೊಟ್ಟಿರುವಂಥದ್ದು ನಾವು ಬಜೆಟ್ ಮಂಡನೆ ಮಾಡಿದಾಗ ನಾವು ಏನೇನು ಟ್ಯಾಕ್ಸ್ ಈ ವರ್ಷ ಹಾಕ್ತೀವಿ ಈ ರಾಜ್ಯಕ್ಕೆ ಏನೇನು ತೆರಿಗೆ ಬೇಕು ಆ ತೆರಿಗೆಯಿಂದ ನಾವು ಅಭಿವೃದ್ಧಿ ಏನು ಮಾಡ್ತೀರಿ ಅಂತ ಮಾಡುವಂತ ಬಜೆಟ್ ಸಿದ್ದರಾಮಯ್ಯ ಎಲ್ಲಾದ್ರೂ ಒಂದು ತೆರಿಗೆ ಹಾಕದ ಒಂದು ತೆರಿಗೆ ಹಾಕದ್ನ ಹಾಕಿಲ್ಲ ಈಗ ಬೀದಿ ಬೀದಿಗಳಲ್ಲಿ ತೆರಿಗೆ ಈಗ ಸಂತೆ ಸಂತೆಗಳಲ್ಲಿ ತೆರಿಗೆ ಅಂದ್ರೆ ಸಿದ್ದರಾಮಯ್ಯ ಎಷ್ಟು ಚಾಣಕ್ಯ ಇದ್ದಾನೆ ಎಷ್ಟು ಮೋಸಗಾರ ಇದ್ದಾನೆ ಹೆಚ್ಚು ವಂಚನೆ ಮಾಡ್ತಾನೆ ವಂಚನೆ ವಂಚಕಾರ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ ಇವತ್ತು ನಾವು ಬಿಜೆಪಿ ಹೋರಾಟವನ್ನ ಮಾಡ್ತಾ ಇದ್ದೀರಿ ಇದು ಸಾಂಕೇತಿಕ ಹೋರಾಟ ಅಲ್ಲ ಇದನ್ನ ಅಂತ್ಯ ಕಾಣುವರೆಗೂ ಕೂಡ ಈ ಹೋರಾಟವನ್ನು ಮುಂದುವರಿಸ್ತೀರಿ ಇರ್ಬೋದು ಬೇರೆ ಬೇರೆ ಜಿಲ್ಲೆಗಳು ಇದು ಕಂಟಿನ್ಯೂ ಆಗ್ತಿದೆ ಅದರಿಂದ ನಾವು ಇವತ್ತು ಮಾಧ್ಯಮದ ಮೂಲಕ ಈ ಹೋರಾಟದ ಮುಖಾಂತರ ಸಿದ್ದರಾಮಯ್ಯ ನಿದ್ದೆ ಮಾಡೋ ರಾಮಯ್ಯ ಸಿದ್ದರಾಮಯ್ಯ ಕಂಟನ ಮಾಡೋ ರಾಮಯ್ಯ ಈ ಕೋರ್ಟ್ ಅನ್ನು ತೀರ್ಮಾನ ಕೊಟ್ಟಿದೆ ಇಡಿಗೆ ತನಿಖೆ ಮಾಡಿ ಅಂತೇಳಿ ಕೋರ್ಟ್ ಕೂಡ ಇವತ್ತು ಆದೇಶ ಮಾಡಿದೆ ಕೋರ್ಟ್ ಕೂಡ ಆದೇಶ ಮಾಡಿದೆ ಒಂದ್ ಕಡೆ ನಮಗೆ ಅಲ್ಲಿ ಒಕ್ಬೋ ರೈತರ ಜಮೀನನ್ನ ಏನ್ ಲೂಟಿ ಮಾಡ್ತಾ ಇದ್ರು ಅದಕ್ಕೆ ನರೇಂದ್ರ ಮೋದಿ ಅವರು ಕಾಯ್ದೆಯನ್ನ ತಂದು ರೈತರ ಬಾಳನ್ನ ಹಸನ ಮಾಡಿದ್ದಾರೆ ನರೇಂದ್ರ ಮೋದಿ ಅವರಿಗೆ ಕೈಯಲ್ಲಿ ಬೇಕಲ್ಲರೂ ಒಂದ್ಸಲ ನರೇಂದ್ರ ಮೋದಿ ಅವರಿಗೆ ನರೇಂದ್ರ ಮೋದಿ ಅವರಿಗೆ ನಾವು ನನ್ನ ಮಾತನ್ನ ಮುಗಿಸೋ ಮುಂಚೆ ನಾವೆಲ್ಲರೂ ಕೂಡ ಇವತ್ತು ಯಾರು ಇಷ್ಟೊಂದು ಜನ ಹೋರಾಟಗಾರ ಬಂದಿದ್ದೀವಿ ಪೊಲೀಸರು ಕೂಡ ಒಂದು ಹತ್ತು ಬಸ್ ತಂದವ್ರೆ ಅವ್ರಿಗೆ ಸಾಕಾಗಬಾರ್ದು ಬಸ್ ನಮ್ಮ ಬೈತಿ ಹೇಳ್ತಾ ಇದ್ದ ಅಣ ಹತ್ತು ಬಸ್ ನನಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದ ಇಲ್ಲಿ ಹತ್ತು ನನಗೆ ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದ ಅದಕ್ಕೆ ಯಾರ್ಯಾರು ನಮ್ಮ ಎಂಎಲ್ ಎಗಳಿದ್ದೀರಾ ಎಲ್ಲ ಬಸ್ಗಳು ಬುಕ್ ಮಾಡಿದ್ರು ಅವ್ರ ಹತ್ರ ಶಾರ್ಟೇಜ್ ಗತಿ ಇಲ್ಲ ಅರೆಸ್ಟ್ ಮಾಡಕ್ಕೂ ಯೋಗ್ಯತೆ ಇದೆರ್ತಕ್ಕಂಥ ಸರ್ಕಾರ ಇವತ್ತಿದೆ ನಮ್ಮನ್ನು ಅರೆಸ್ಟ್ ಮಾಡಕ್ ಬಸ್ ತನಕ ಇಲ್ಲ ನಾನು ಕೇಳಿದೆ ಅಲ್ಲಿ ಪೊಲೀಸರನ್ನ ಏನಪ್ಪಾ ಅಂದ್ರೆ ಇಲ್ಲ ಸರ್ ಕೇಳಿದ್ರೆ ಕೆಲವು ಟೈರ್ ಇಲ್ಲಂತೆ ಕೆಲವು ಟ್ಯೂಬ್ ಇಲ್ಲಂತೆ ಒಬ್ಬರು ಡ್ರೈವರ್ ಬಂದಿಲ್ಲಂತೆ ಇನ್ನೊಬ್ರು ಕಂಡಕ್ಟರ್ ಬಂದಿಲ್ಲ ಅಂತ ಬಸ್ಗಳಿಗೂ ಕಾಸಿಲ್ಲ ಆ ಪರಿಸ್ಥಿತಿ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಪಿಯು ಕಾಲೇಜ್ ಪಟೇಲ್ ಮುದ್ದಣ್ಣ ಶೆಟ್ಟಿ ಕ್ಯಾಂಪಸ್ ರಾಧಾ ಫಾರ್ಮ್ಸ್ ಸಾನೂರ್ ವಿಲೇಜ್ ಕಾರ್ಕಳ ತಾಲೂಕ್ ಫಾರ್ ರಿಜಿಸ್ಟ್ರೇಷನ್ ಕಾಂಟ್ಯಾಕ್ಟ್ ಏಟ್ ಜೀರೋ ನೈನ್ ಫೈವ್ ತ್ರೀ ಫೋರ್ ಡಬಲ್ ಒನ್ ಸಿಕ್ಸ್ ನೈನ್ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ